ಶ್ರೀ ಗುರುಗಣಾಧಿಪತಯೇ ನಮಗ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ, ಮೂಷಿಕವಾಗನ ಅರಸ ಕೇಳೈ ನುಡಿದ ಪರುಷಕ್ಕೆ ತೆರಳೆದ ಶಮಾಸಂಗಳ್ ಐವರ ತರುಣಿಗಾತ್ ಆಯಾಸವನು ವರಬೆನೀಗ. ಆ ಜನಪ ಮತ್ತೇಶ್ವರನ ಜನಪ ಮತ್ತೇಶ್ವರನ ಮಾನಿನಿ ಅನುಜ ಕೀಚಕನೆಂಬ ದುರುಳನು ನನಗೆಲ್ಲಿಂದಲೇ ತೊಲಗದಿದ್ದ.
ವಿಜಯ
ಒಡೆಯ
ವಿಜಯ
ಒಡೆಯ
ಮಲ್ಲರಿಗೆ ಮಲ್ಲ ದೋರ್ತಂಡ ವೀರ ಕೀಚಕ
ರಣಮಲ್ಲ ಆ
ವಿಜಯ.
ಒಡೆಯ ಹಾ ಆ ಆ ಹೌದು ತೋರಿಸಿದ್ದೇವೆ.
ಈ ಕೀಚಕನ ಘನ ವ್ಯಕ್ತಿತ್ವ ಪರಾಕ್ರಮ ಎಂಬುದನ್ನು ಪ್ರಪಂಚ ಮುಖಕ್ಕೆ ಕಾಣಿಸಿಕೊಟ್ಟಿದ್ದೇವೆ. ಏನು ಮಾಡಿದ್ದೇವೆ?
ಏನು ಹಾ
ಲೋಕದ ಮೇಲೆ ದಂಡಯಾತ್ರೆ ಕೈಗೊಂಡಿದ್ದೇವೆ.
ದಿಗ್ವಿಜಯ.
ಹೌದು, ಹೋದ ಹೋದಲ್ಲಿ ಭೂಭುಜರನ್ನು ಕಣಕಿದ್ದೆ, ಮಣಿಸಿದ್ದೆ.
ಹಾ ಹಾ ಹೌದು. ಆ ಇದರಾದವರ ತಲೆಯನ್ನು ಮೆಟ್ಟಿದ್ದೇವೆ,
ಆಮೇಲೆ ಕಪ್ಪಗಾರಿಕೆ ಹೊರೆಯನ್ನ
ಬಡಿದಿದ್ದೇವೆ, ತಂದು ಭಾಂಡಾರಕ್ಕೆ ತುಂಬಿಸಿದ್ದೇವೆ.
ಹೌದಾ?
ಮತ್ತೆ ಹಾ
ಬರುತ್ತಿರುವ ಕಾಲದಲ್ಲಿ ಆತ್ರಿಗಾಂತರು ಎದಾದ್ರಲ್ಲ.
ಹಾ ಎಂತದೇ ಭಂಟರಂತೆ ನಿಂತದ್ದು ಹೌದು. ಪಾಪ ಅವರ ಅವಸ್ಥೆ ಬೇಕಾ ಕೊನೆಗೆ?
ಹೌದಾ?
ಹಾ ಹಾ ಹೌದು.
ಹೇ ವಿಜಯ, ಯಾತ್ರೆ ಮುಗಿಯಿತು, ಮನೆ ಸೇರಿದ್ದೇವೆ.
ಹಾ ಹಾ
ಆದರೆ ಮನಸ್ಸಿನಲ್ಲಿ ಒಂದು ಆಸೆ ಹುಟ್ಟಿದೆಯಲ್ಲ.
ನಿಮಗೆ ನಿಮಗೆ ಏನು ಒಡೆಯ?
ಹೌದು, ಹಾ, ನನ್ನ ಅಕ್ಕವರನ್ನು ನೋಡದೆ ಎಷ್ಟೋ ದಿವಸ ಆಯಿತು.
ಹಾ, ಕೆಲವು ದಿವಸ ಆಯ್ತು.
ಆ ತಾಯಿಯನ್ನು ನೋಡುವ ಆತುರ ಕಾತರ ಹೆಚ್ಚಾಗಿ ಹೋಗಿದೆ.
ಹಾ ಓಹೋ, ಅದಕ್ಕೆ ಹೋಗಲ್ಲ ಈಗ?
ಹೌದು, ಹೊರಟು ಬಿಡೋಣ. ಹೇಗೆ?
ಹೋಗ.
ಹೇ, ನಮ್ಮಂಥವ್ರು ಹೋಗಬೇಕಿದ್ರೆ ಒಂದು ಕ್ರಮ, ಒಂದು ಪದ್ಧತಿ, ಒಂದು ಪರಂಪರೆ ಬೇಕ ಬೇಡವಾ?
ಹಾ ಹಾ ಹೌದು. ಹಾ ಆ ಮಟ್ಟಿಗೆ ಯಾರು ನಿಮ್ಮನ್ನು ಎಣಿಸಬೇಕು ಒಡೆಯ.
ಹೌದಾ?
ಯಾಕೆಂದ್ರೆ ಈ ಹೊರಡುವ ಶೈಲಿ ಅಂತ ಹೇಳಿದ್ರೆ ಅದು ನಿಮ್ಮದ್ದು ಅಂತಲೇ ಆಗಿದೆ.
ಹಾ ಹಾ
ಇನ್ನ ಒಬ್ಬ ಯಾರಾದ್ರೂ ಹಾಗೆ ಹೋಗ್ತಾನೆ ಅದು ಅಂತಾದ್ರೂ ಅದು ಇಂಥವ್ರದ್ದೇ ಅನುಕರಣೆ ಅಂತ ಹೇಳಬೇಕೇ ಬಿಟ್ರೆ ನಿಮ್ಮ ಸ್ವಂತ ಚಾಪಷ್ಟು ತೋರಿಸಿದ್ರಿ.
ಹಾ ಹಾ
ಮತ್ತೆ ಯಾರೇ ಹೋಗ್ಲಿ ಏನೇ ಮಾಡ್ಲಿ, ಈ ಅಜ್ಜ ಊರಿದ್ದಕ್ಕೂ ಮೊಮ್ಮಗ ಹಾರಿದ್ದಕ್ಕೂ ವ್ಯತ್ಯಾಸ ಇಲ್ವಾ?
ಹಾ ಅಂದ್ರೆ ಅಜ್ಜ ಅಂದ್ರೆ
ಅದರಲ್ಲೂ ಈ ಅಜ್ಜ ಹಾರುವುದೇ ಬಿಟ್ಟರೆ ಊರುವುದಿಲ್ಲಲ್ಲ.
ಏನು ಹೇಳಿದಾಗಾಯ್ತು?
ಏನು
ನನ್ನ ಅಜ್ಜನಾಗ ಅಜ್ಜನ?
ಯಾರು ನೀವು?
ಹಾ ಹಾ
ಛೇ, ಎಂತ ಮಾತಾಡ್ತೀರಿ? ಇನ್ನು ಪೂರ್ಣ ಹಲ್ಲೆ ಹುಟ್ಟಲಿಲ್ಲ ನಿಮ್ಗೆ, ಇನ್ನು ಕೆಲವು ಹುಟ್ಲಿಕೊಂಡು ಅಷ್ಟು ಪ್ರಾಯ ಸಮರ್ಥರು ನೀವು.
ಅಂದ್ರೆ ಹಾ ಹಾ ಓ ಹಾಗೆ.
ನೀವು ಅಜ್ಜ ಹೇಳಿದ್ದಲ್ಲ, ಉದಾಹರಣೆ ಅಜ್ಜ. ಅಜ್ಜ ಊರಿದ್ದಕ್ಕೂ ಮೊಮ್ಮಗ ಹಾರಿದಕ್ಕೂ ಅನ್ನಲ್ಲ, ಉದಾಹರಣೆ ಅಜ್ಜನೇ.
ಹಾ
ಈ ಅಜ್ಜ ಅಂದ್ರೆ ಹಾಗೆ ಹೇಳಿದ್ಬಿಟ್ರೆ ನಿಮಗಲ್ಲ.
ಹೇ, ಹೇಗೆ ಹೋಗಬೇಕಿದ್ರೆ
ಓ ಒಡೆಯ, ಹೇಗೆ?
ಒಂದು ದಿನ ಸೊಬಗೇಂದ್ರ ಒಂದು ದಿನ ಸೊಬಗಿಂದ ಒಂದು ದಿನ ಸೊಬಗಿಂದ ಒಂದು ದಿನ ಸೊಬಗಿಂದ ಸೊಬಗಿಂದ ತನ್ನಯ ಮಂದಿರವ ಪರಮಟ್ಟು, ತನ್ನಯ ಮಂದಿರವ ಪರಮಾಟು ಘನ ಮತದಿಂದ ಘನ ಮತದಿಂದ ಲವನೈ ತಂದ ಅತ್ಯಾನಂದದಿಂದ ಮೋದಕಗಾತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ ದೇವರ.